ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಮಳೆಗಾಲಕ್ಕೆ ಬೇಕಾದ ಒಂದು ಸುಂದರವಾದ ತಿಂಡಿಯನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ನಿಮಗೆ ಫೋಟೋದಲ್ಲಿ ನೋಡಿ ಗೊತ್ತಾಗಿದೆ. ಬನ್ನಿ, ಅದಕ್ಕೆ ತಯಾರು ಮಾಡೋಣ. ಒಂದು ಪಾತ್ರೆಯನ್ನು ತೆಗೆದುಕೊಂಡು ಅದಕ್ಕೆ ಒಂದು ಕಪ್ಪು ಮೈದಾ ಹಾಕಿಕೊಳ್ಳೋಣ. ಸ್ನೇಹಿತರೆ, ನೀವು ನಮ್ಮ ಚಾನಲ್ ಮೊದಲನೇ ಬಾರಿ ನೋಡ್ತಿದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗ್ತಿದ್ದರೆ ಲೈಕ್ ಮಾಡಿ. ಒಂದೆರಡು ಪಿಂಚು ಅರಶಿನ ಹುಡಿಯನ್ನು ಹಾಕೊಳ್ಳೋಣ. ಹಾಗೆಯೇ 2 ಟೀ ಸ್ಪೂನು ಬಾಂಬೆ ರವನ್ನು ಹಾಕೊಳ್ಳೋಣ. ಇದು ನಮ್ಮ ಹಿಟ್ಟು ಸ್ವಲ್ಪ ಕರುಮ್ ಕುರುಮಾಗಿ ನಮಗೆ ಅದು ತಿನ್ನುವ ಹೊತ್ತಿಗೆ ನಮಗೆ ಸಿಗ್ತದೆ. ಹಾಗೆ ಸ್ವಲ್ಪ ಬೇಕಿಂಗ್ ಸೋಡಾ ಒಂದು ಪಿಂಚಷ್ಟು ಹಾಕ್ಕೊಳ್ಳಿ, ಅದು ಹಿಟ್ಟು ಒಳ್ಳೆ ಸ್ಮೂತ್ ಆಗ್ತದೆ. ಹಾಗೆಯೇ ಒಂದು ಸ್ವಲ್ಪ ಜೀರಿಗೆಯನ್ನು ಹಾಕೊಳ್ಳೋಣ. ಇದು ರುಚಿ, ಅದು ಸ್ವಲ್ಪ ಸ್ವಲ್ಪ ನಮಗೆ ಕಚ್ಚಲಿಕ್ಕೆ ಸಿಗುವ ಅದು ಕೂಡ ಸ್ವಲ್ಪ ಖುಷಿ ಆಗ್ತದೆ. ಹಾಗೆ ಸ್ವಲ್ಪ ಉಪ್ಪು, 2 ಟೀ ಸ್ಪೂನು ಸಕ್ಕರೆ ಎಲ್ಲ ಹಾಕಿ ಒಮ್ಮೆ ಇದನ್ನು ಚಮಚದಲ್ಲಿ ಒಂದು ಬಾರಿ ನೀವು ಮಿಕ್ಸ್ ಮಾಡಿಕೊಳ್ಳಿ. ಆನಂತರ ಇದಕ್ಕೆ ನೀರು ಹಾಕಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಅದನ್ನು ಕಲಡಿಸಬೇಕು. ಚೆನ್ನಾಗಿ ಕಲಡಿಸಿ ಅದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಮೊದಲಿಗೆ ಪೂರ್ತಿ ನೀರು ಹಾಕಲಿಕ್ಕೆ ಹೋಗಬೇಡಿ. ಒಂದು ಕಪ್ಪಲ್ಲಿ ಸ್ವಲ್ಪ ನೀರು ತೆಗೆದುಕೊಂಡು ಮೆಲ್ಲ ಮೆಲ್ಲನೆ ನೀರು ಹಾಕಿ ಇದು ಈ ರೀತಿಯಾಗಿ ಕಲಡಿಸ್ಕೊಳ್ಳಿ. ಅದು ನೀರು ಪೂರ್ತಿಯಾಗಿ ಹೀರ್ಕೊಂಡ ನಂತರ ಇನ್ನೊಂದು ಸ್ವಲ್ಪ ನೀರು ಹಾಕಿ. ನೋಡಿದ್ರಲ್ಲ, ಹೀಗೆ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಮಾಡಿದರೆ ನಿಮಗೆ ನೀರು ಜಾಸ್ತಿಯಾಗಿ ಬ್ಯಾಟರ್ ಇದು ಥಿಕ್ನೆಸ್ ಕಳ್ಕೊಳ್ಳೋದಿಲ್ಲ. ನಮಗೆ ಸ್ವಲ್ಪ ತುಂಬ ತೆಳ್ಳಗೆ ಕೂಡ ಆಗಬಾರ್ದು. ಯಾಕಂತೇಳಿದರೆ ಬಾಳೆಹಣ್ಣಲ್ಲಿ ಅದು ಸ್ವಲ್ಪ ನಯ ನಯವಾಗಿರೋದ್ರಿಂದ ಅದಕ್ಕೆ ಹಿಟ್ಟು ಪಕ್ಕನೆ ಹಿಡ್ಕೊಳ್ಳೋದಿಲ್ಲ. ಸ್ವಲ್ಪ ಥಿಕ್ನೆಸ್ ಬೇಕು ನಮಗೆ, ಅದು ದಪ್ಪ ಇರಬೇಕು. ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿ ಬರುವ ಹಾಗೆ ಮಾಡಿಕೊಳ್ಳಿ. ಇನ್ನು ಈ ರೀತಿಯಾಗಿ ಮಾಡಿ ಚೆನ್ನಾಗಿ ಕಲಡಿಸ್ಕೊಳ್ಳಿ. ನೀರು ಮಿಕ್ಸ್ ಮಾಡುವಾಗ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ, ಈ ಥರ ಒಂದು ದಪ್ಪ ಆಗಿರಲಿ. ಅದು ಬಾಳೆಹಣ್ಣಿನ ಮೇಲೆ ಅದು ಒಳ್ಳೆ ರೀತಿಯಲ್ಲಿ ಒಂದು ಒಳ್ಳೆ ಪದರ ಇದಾಗ್ತದೆ, ಕ್ರಿಯೇಟ್ ಆಗ್ತದೆ. ಅದನ್ನು ನಾವು ಮಾಡಿದ ಆ ಬ್ಯಾಟರನ್ನು ಬದಿಗಿಟ್ಟುಕೊಳ್ಳೋಣ. ಈಗ ಇನ್ನು ಬಾಳೆಹಣ್ಣು ತೆಗೆದು ಸಿಪ್ಪೆ ತೆಗೆಯೋಣ. ನಾನಿಲ್ಲಿ 3 ಬಾಳೆಹಣ್ಣು ತೆಗೆದುಕೊಂಡಿದ್ದೇನೆ. ನಿಮಗೆ ಮನೆಯಲ್ಲಿ ಜನ ಎಷ್ಟು ಜನ ಇದ್ದಾರೆ ನೋಡಿ, ಅದಕ್ಕೆ ತಕ್ಕ ಹಾಗೆ ಬಾಳೆಹಣ್ಣು ತೆಗೆದುಕೊಳ್ಳಿ. ಇದು ತುಂಬ ಸುಲಭವಾದ ವಿಧಾನ, ಎಲ್ಲರಿಗೂ ಮನೆಯಲ್ಲಿ ಟ್ರೈ ಮಾಡ್ಬೋದು. ಸ್ನೇಹಿತರೆ, ವಿಡಿಯೋವನ್ನು ಲೈಕ್ ಮಾಡಲಿಕ್ಕೆ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೂ ನಮ್ಮ ವಿಡಿಯೋವನ್ನು ಶೇರ್ ಮಾಡಲು ಮರೆಯಬೇಡಿ. ನಿಮ್ಮ ಸಪೋರ್ಟ್ ಖಂಡಿತ ನಮಗೆ ಬೇಕು. ನಿಮ್ಮ ಸಪೋರ್ಟ್ ಇದ್ದರೆ ಮುಂದೆ ಇನ್ನೂ ರುಚಿಕರವಾದ ಪಾಕವಿಧಾನಗಳನ್ನೆಲ್ಲ ಪರಿಚಯಿಸಲಿಕ್ಕೆ ಇಷ್ಟಪಡ್ತಿದ್ದೇನೆ.
ನೀವು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರೆ ನಾವು ಮುಂದೆ ಅಪ್ಲೋಡ್ ಮಾಡುವಂಥ ವೀಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತದೆ. ನಿಮಗೆ ಮಿಸ್ ಮಾಡದೆ ಎಲ್ಲ ವೀಡಿಯೋಗಳನ್ನು ಮೊದಲಿಗೆ ನೋಡ್ಬೋದು. ನಾನು ಒಂದು ಬಾಳೆಹಣ್ಣನ್ನು ನಡುವೆ ಕಟ್ ಮಾಡಿ ಮತ್ತು ಅದನ್ನು ಮೂರು ಮೂರು ಪೀಸ್ ಮಾಡಿದ್ದೇನೆ. ಇಷ್ಟು ದಪ್ಪ ಸಾಕಾಗ್ತದೆ. ಈಗ ನಾನು ಒಂದು ಬಾಣಲೆ ತೆಗೆದುಕೊಂಡು ಅದರಲ್ಲಿ ಎಣ್ಣೆ ಬಿಸಿ ಮಾಡಿಟ್ಟಿದ್ದೇನೆ. ಪಾಮ್ ಆಯಿಲಲ್ಲಿ ನಾನಿಲ್ಲಿ ಮಾಡ್ತಿದ್ದೇನೆ. ತೆಂಗಿನೆಣ್ಣೆ ಕೂಡ ಯೂಸ್ ಮಾಡ್ಬೋದು. ತೆಂಗಿನೆಣ್ಣೆಯಲ್ಲಿ ಮಾಡಿದರೆ ಇನ್ನೂ ಸ್ವಲ್ಪ ರುಚಿಕರವಾಗಿರ್ತದೆ. ಈ ರೀತಿಯಾಗಿ ಬ್ಯಾಟರಿಗೆ ಮೊದಲು ಬಾಳೆಹಣ್ಣನ್ನು ಹಾಕಿ ಅದರಲ್ಲಿ ಮುಳುಗಿಸಿ ಅದರದ್ದೆಲ್ಲ ಕಡೆಗೆ ಹಿಟ್ಟು ತಾಗುವ ಹಾಗೆ ಮಾಡಿ. ಬಾಳೆಹಣ್ಣಿಂದು ಸ್ವಲ್ಪ ಹಿಟ್ಟು ಹಿಡ್ಕೊಳ್ಳಿಕ್ಕೆ ಮೊದಲು ಸ್ವಲ್ಪ ಕಷ್ಟತರ ಕಾಣ್ತದೆ. ಆದರೆ ನಾವು ದಪ್ಪದಲ್ಲಿ ಹಿಟ್ಟು ಮಾಡಿದ್ರಿಂದ ಅದು ಒಳ್ಳೆ ಹಿಡ್ಕೊಂಡಿದೆ. ಅದನ್ನು ಮೆಲ್ಲನೆ ಎಣ್ಣೆ ರಟ್ಟದ ಹಾಗೆ ಎಣ್ಣೆಗೆ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಬಿಸಿ ಜಾಸ್ತಿ ಇದೆ, ಸ್ವಲ್ಪ ಕಮ್ಮಿ ಮಾಡಿಕೊಂಡೆ ನಾನು. ಬಿಸಿ ತೀರಾ ಕಮ್ಮಿ ಕೂಡ ಆಗಬಾರ್ದು, ಆದರೆ ಜಾಸ್ತಿ ಕೂಡ ಆಗಬಾರ್ದು. ತುಂಬ ಜಾಸ್ತಿ ಆದರೆ ಅದು ಬೇಗನೆ ಅದು ಬಣ್ಣ ಬದಲಾಗ್ತದೆ, ಒಳಗೆ ಸರಿ ಬೇಯುವುದಿಲ್ಲ. ಸೊ ನೀವು ಆ ಟೆಂಪ್ರೇಚರನ್ನು ನೋಡಿಕೊಂಡು ನೋಡಿ, ಆರಾಮದಲ್ಲಿ ಮಾಡಿ, ಅವಸರ ಮಾಡಬೇಡಿ. ಸ್ವಲ್ಪ ಸಮಯ ಕೊಡಿ ಇದಕ್ಕೆ ಫ್ರೈ ಮಾಡುವ ಟೈಮಲ್ಲಿ. ಒಂದು ಭಾಗ ಸ್ವಲ್ಪ ಬೆಂದ ನಂತರ ಅದನ್ನು ತಿರುಗಿಸಿ ಹಾಕಿ ಇಟ್ಟುಕೊಳ್ಳಿ. ಇದು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗ್ತದೆ. ಶಾಲೆಯಿಂದ ಬರೋ ಹೊತ್ತಿಗೆ ನಿಮಗೆ ಈಸಿಯಾಗಿ ಮಾಡ್ಬೋದು. ಏನು ಜಾಸ್ತಿ ವಸ್ತುಗಳೆಲ್ಲ ಮನೆಯಲ್ಲಿರುವಂಥ ವಸ್ತುಗಳೇ, ಈಸಿಯಾಗಿ ಮಾಡ್ಬೋದು. ಒಂದು ಸಲ ಟ್ರಯಲ್ ಮಾಡಿ. ಸಕ್ಕರೆ ಜಾಸ್ತಿ ಬೇಡ ಅಂತ ಹೇಳಿದರೆ ಸ್ವಲ್ಪ ಕಮ್ಮಿ ಮಾಡಿ ಹಾಕ್ಕೊಳ್ಳಿ. ಈ ರೀತಿಯಾಗಿ ನೋಡಿ, ಚೆನ್ನಾಗಿ ಬಂದಿದೆ. ಅದನ್ನು ತೆಗೆದು ಒಂದು ಪಾತ್ರೆಯಲ್ಲಿ ಟಿಶ್ಯೂ ಪೇಪರ್ ಹಾಕ್ಕೊಂಡು ಅದಕ್ಕೆ ಹಾಕ್ಕೊಳ್ಳಿ. ಆಗ ಅದು ಎಣ್ಣೆ ಹೆಚ್ಚಿಗಿದ್ದದನ್ನೆಲ್ಲ ಟಿಶ್ಯೂ ಪೇಪರ್ನಲ್ಲಿ ಎಳ್ಕೊಳ್ತದೆ. ಈಗ ನಮ್ಮದೆಲ್ಲ ರೆಡಿ ಮಾಡಿ ಆಗಿದೆ ನೋಡಿ ಸ್ನೇಹಿತರೆ. ಒಳ್ಳೆ ಒಂದು ಚಹಾ ಮಾಡಿ, ಆ ಚಹಾದ ಜೊತೆಯಲ್ಲಿ ಮಳೆ ಬರುವಂಥ ಟೈಮಲ್ಲಿ ಮಳೆ ನೋಡ್ತಾ ಕೂತ್ಕೊಂಡು ತಿನ್ನಲಿಕ್ಕೆ ಒಳ್ಳೆ ಆಗ್ತದೆ. ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. ನಿಮ್ಮ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. Bye, take care.